ಸ್ವಲ್ಪನೇ ಓದಿದ್ದೀವಿ, ಹೆಚ್ಚಾಗಿ ಓದಿಲ್ಲ ಅಂತ ಕೆಲವರು ಫೀಲ್ ಮಾಡ್ತಿರ್ತಾರೆ. ಕಡಿಮೆ ಓದಿರ್ತಾರೆ, ಆದರೆ ತುಂಬ ಬುದ್ಧಿವಂತರಿರ್ತಾರೆ ಇವರೇ. ಕೆಲವರು ಹೆಚ್ಚಾಗಿ ಏನು ಓದಿರಲ್ಲ, ಕಡಿಮೆ ಓದಿರ್ತಾರೆ, ಆದರೆ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ಒಳ್ಳೆ ಸಾಧನೆ ಇರುತ್ತೆ. ಇಲ್ಲಿ ಕೆಲವರು ಎಷ್ಟೆಷ್ಟೋ ಡಿಗ್ರಿ ಮಾಡಿರ್ತಾರೆ, ಡಿಗ್ರಿ ಗೊತ್ತಲ್ಲ, ಆದರೆ ಅವ್ರಿಗೆ ತಲೆಯಲ್ಲಿ ಏನು ಬುದ್ಧಿಲೇ ಇರಲ್ಲ. ಹಣ ಇರುತ್ತೆ, ಅಧಿಕಾರ ಇರುತ್ತೆ, ಎಲ್ಲ ಇರುತ್ತೆ, ತಲೆಯಲ್ಲಿ ಬುದ್ಧಿನೇ ಇರಲ್ಲ. ಆ ಟೈಮಲ್ಲಿ ಏನೋ ಹೇಳ್ತಿರ್ತಾರೆ ಗೊತ್ತಾ, ಏನು ಓದ್ಬಿಟ್ಟಿದ್ದಾಳೆ ಅವಳು, ಏನು ಓದ್ಬಿಟ್ಟಿದ್ದಾರೆ ಅವರು, ಏನು ಓದ್ಬಿಟ್ಟಿದ್ದಾರೆ ಅವರು, ಪುಸ್ತಕದ ಬದನೆಕಾಯಿ, ಪುಸ್ತಕದ ಬದನೆಕಾಯಿ, ಪುಸ್ತಕದ ಬದನೆಕಾಯಿ ಅಂತ ಹೇಳ್ತಿರ್ತಾರೆ. ಏನು ಓದಿರೋದವರು, ಪುಸ್ತಕದ ಬದನೆಕಾಯಿ ಅವರು. ಅವ್ರ ತಲೆಯಲ್ಲಿ ಏನಿಲ್ಲ, ಮಣ್ಬೋಕಿ, ತಲೆಯಲ್ಲಿ ಏನಿಲ್ಲ, ಬಳ್ಬೋಕಿ ಅಂತ ಅಂತಾರೆ ಇವರೇ. ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ, ಇಲ್ಲಿ ಸುಮ್ಮನೆ ಒಂದು ಟೈಮ್ ಪಾಸು, ಸುಮ್ಮನೆ ಒಂದು ಟೈಮ್ ಪಾಸು. ಪುಸ್ತಕದ ಬದನೆಕಾಯಿ, ಪುಸ್ತಕದ ಬದನೆಕಾಯಿ ಅಂತಾರಲ್ಲ, ಏನು ಓದಿರೋದವರು, ಪುಸ್ತಕದ ಬದನೆಕಾಯಿ ಅಂತಾರಲ್ಲ, ಯಾಕೆ ಹಂಗಂತಾರೆ ಅಂತ ಗೊತ್ತಾ? ಯಾಕೆ ಅನ್ಬೋದು ಅವರು ಆ ಥರ ಅನ್ನೋದು? ಯಾಕೆ ಬದನೆಕಾಯಿ ವಿಚಾರ ಯಾಕೆ ಬರುತ್ತೆ? ಕೆಲವರು ಹಾಗೇಲೆ ತುಂಬ ಓದಿದ್ದೀನಿ, ತುಂಬ ಓದಿದ್ದೀನಿ ಅಂತ ಅಹಂಕಾರ ಪಡ್ತಿರ್ತಾರೆ. ಒಳ್ಳೆ ಒಳ್ಳೆ ಕೆಲಸನೂ ಇರ್ತದೆ, ಒಳ್ಳೆ ಒಳ್ಳೆ ಕೆಲಸನೂ ಇರುತ್ತೆ, ಒಳ್ಳೆ ದುಡ್ಡು ಮಾಡಿರ್ತಾರೆ. ಅಂಥವ್ರ ತಲೆಯಲ್ಲಿ ಏನೂ ಇರಲ್ಲ, ಮಣ್ಣು ಬೋಕಿ, ಬರೀ ಜೇಡು ಬೇಡು ಹುಳ ಇರುತ್ತೆ. ಅದಕ್ಕೆ ಅವ್ರಿಗೆ ಬೈಯೋದು. ಏನಂತ ಬೈತಾರೆ? ಏನು ಓದಿರೋದು ಅವನು, ಪುಸ್ತಕದ ಬದನೆಕಾಯಿ, ಪುಸ್ತಕದ ಬದನೆಕಾಯಿ ಅಂತ ಬೈತಿರ್ತಾರೆ. ಪುಸ್ತಕದ ಬದನೆಕಾಯಿ ಅಂದರೆ, ಈ ಬದನೆಕಾಯಿ ಹೆಂಗಪ್ಪ ಅಂದರೆ, ಯಾವ ವಿಟಮಿನ್ನೂ ಇರಲ್ಲ ಅದರಲ್ಲಿ, ಯಾವುದೇ ವಿಟಮಿನ್ಸ್ ಇರೋದಿಲ್ಲ ಬದನೆಕಾಯಲ್ಲಿ. ಪ್ರತಿ ತರಕಾರಿಯಲ್ಲಿ, ಪ್ರತಿ ಕಾಳುಗಳಲ್ಲಿ ವಿಟಮಿನ್ಸ್ ಇರುತ್ತೆ. ಆದರೆ ಈ ಬದನೆಕಾಯಿಗಳಿದೆಯಲ್ಲ, ಇದರಲ್ಲಿ ವಿಟಮಿನ್ನೇ ಇರಲ್ಲ. ನಮ್ಮ ದೇಶಕ್ಕೆ ಇದನ್ನು ತಂದಿದ್ದು ಮೋಸ್ಟ್ಲಿ ಅಕ್ಬರ್ ಚಕ್ರವರ್ತಿ ಅನಿಸುತ್ತೆ. ಅಕ್ಬರ್ ಚಕ್ರವರ್ತಿ ನಮ್ಮ ದೇಶಕ್ಕೆ ಬದನೆಕಾಯಿನ ಪರಿಚಯ ಮಾಡಿಕೊಟ್ಟ ಅನಿಸುತ್ತೆ, ಮೊಘಲ್ ಸಾಮ್ರಾಜ್ಯದವರು. ಆಮೇಲೆ ಟಿಪ್ಪು ಸುಲ್ತಾನ್ ಕೂಡ ಕರ್ನಾಟಕಕ್ಕೆ ಹೆಚ್ಚಾಗಿ ಪರಿಚಯಿಸ್ತಾ ಅಂತ ಕಾಣುತ್ತೆ. ಇದರಲ್ಲಿ ಯಾವುದೇ ವಿಟಮಿನ್ಸ್ ಇರಲ್ಲ ಬದನೆಕಾಯಲ್ಲಿ, ಆದರೆ ಒಳ್ಳೆ ಟೇಸ್ಟು. ಬದನೆಕಾಯಿ ಗೊಜ್ಜು ಮಾಡ್ತಾರೆ, ಹುಳಿ ಮಾಡ್ತಾರೆ, ಅದಕ್ಕೆ ಒಳ್ಳೆ ಕೆಲವು ಚಪಾತಿ, ಪರೋಟ, ಆಮೇಲೆ ಇನ್ನೂ ಮುದ್ದೆ, ಸಾರು ಇದೆಲ್ಲ ಮಾಡ್ತಾರೆ. ಆದರೆ ಇದರಲ್ಲಿ ವಿಟಮಿನ್ನೇ ಇಲ್ಲ ಇವರೇ, ಯಾವುದೇ ವಿಟಮಿನ್ಸ್ ಇರಲ್ಲ. ಅರ್ಥ ಆಯ್ತಾ? ಇದೇ ಪುಸ್ತಕದ ಬದನೆಕಾಯಿ ಅಂದರೆ ಯಾಕೆ ಅಂತಾರೆ ಅಂತ ಇವಾಗ ಅರ್ಥ ಆಯ್ತಾ? ಅದರಲ್ಲಿ ಯಾವುದೇ ವಿಟಮಿನ್ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.